Hi, Nirmala Hosmani ಕಿಚನ್ಗೆ ಸ್ವಾಗತ. ಹೆಸರು ಕಾಳದ ದೋಸೆ ಮಾಡಿ ತೋರ್ಸಾಕತ್ತೇನಿ. ಇವು ಹೆಸರು ಕಾಳು ಒಂದು ಬೌಲ್ ಅದಾವ, ಮತ್ತು ಇವು ಮೊಳಕೆ ಬರ್ಸಿದ್ದು ಅದಾವ. ನಾ ಮಾರ್ಕೆಟ್ನ್ಯಾಗ ತೊಗೊಂಡು ಬಂದೀನಿ ಮತ್ತು ಪಲ್ಯಕ್ಕಂತ. ಮತ್ತು ಇವು ಒಂದು ಸ್ವಲ್ಪ ಉಳ್ದಾವ ಅಂದ ಕೂಡಲೇ ದೋಸೆ ಮಾಡಿ ತೋರಿಸ್ರಾತ ನಿಮಗಂತಂತ ತೋರ್ಸಾಕತ್ತೇನಿ. ಇದು ಒಂದು ಬೌಲ ಹೆಸರು ಕಾಳು, ಮತ್ತು ಒಂದು ಸಣ್ಣ ಬೌಲ್ಲೇ ಒಂದು ಬೌಲ ಸಣ್ಣ ರವೆ ಐತಿ, ಹುರಿದಿಟ್ಕೊಂಡದ್ದು ರವೆ ಇದು. ಮತ್ತು ಇದು ಮೊಸರು, ಸಣ್ಣ ಬೌಲ್ಲೇ ಒಂದು ಬೌಲ್ ಮೊಸರು ಐತಿ. ಇದು ಅಕ್ಕಿ ಹಿಟ್ಟು, ಇದು ಒಂದು ಸಣ್ಣ ಬೌಲ್ಲೇ ಒಂದು ಬೌಲ್ ಅಕ್ಕಿ ಹಿಟ್ಟು ಐತಿ. ಮತ್ತು ಅದಕ್ಕೆ ಹಸಿ ಶುಂಠಿ, ಬೆಳ್ಳುಳ್ಳಿ ಒಂದು ನಾಲ್ಕು ಪಳಕ ಇಟ್ಕೊಂಡೇನಿ, ಮೂರು ಹಸಿ ಮೆಣಸಿನ್ಕಾಯಿ ಇಟ್ಕೊಂಡೇನಿ, ಸ್ವಲ್ಪ ಜೀರಿಗೆ ಇಟ್ಕೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡೇನಿ. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಒಂದು ಮಿಕ್ಸರ್ ಜಾರ್ ಇಟ್ಕೊಂಡೇನಿ. ಆ ಜಾರ್ದಾಗ ಇವನ್ನ ಹೆಸರು ಕಾಳು ಹಾಕತ್ತೇನಿ, ಮತ್ತು ರವೆ ಹಾಕ್ಕೇನಿ, ಎಲ್ಲ ಒಮ್ಮೆ ಹಾಕ್ಕೇನಿ. ಮತ್ತು ಅಕ್ಕಿ ಹಿಟ್ಟು ಹಾಕ್ಕೇನಿ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕತ್ತೇನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಮೊಸರು. ಇಷ್ಟು ಎಲ್ಲ ಮಿಕ್ಸರ್ ಮಾಡ್ಕೊಂಬರ್ತೇನೆ ನೋಡಿ. ಈ ಹದಕ್ಕೆ ರುಬ್ಬೇನಿ. ಹಿಂಗೆ ತಿಳುವನ ರುಬ್ಬಬೇಕು. ನಾವು ಸ್ವಲ್ಪ ನೀರು ಹಾಕೇನಿ, ಭಾಳ ನೀರು ಹಾಕಿಲ್ಲ. ಈಗ ಇದಕ್ಕೆ ಇಷ್ಟು ಸಕ್ಕರೆ ಬೀಸಿದ್ದ ಮನ್ಯಾಗ ಇರ್ತೈತಲ್ಲ, ಸಕ್ಕರೆ ಬೀಸಿದ್ದು ಹಾಕಾಕತ್ತೇನಿ. ನೀವು ಬೇಕಂದ್ರೆ ಸ ಮಿಕ್ಸರ್ ಮಾಡೋ ಮುಂದೆ ಸಕ್ಕರೆನೂ ಹಾಕ್ಬೋದು. ಹಾಂ, ಮತ್ತು ಅರ್ಧ ಚಮಚೆ ಜೀರಿಗೆ. ಇದು ಒಂದು ಹತ್ತು ನಿಮಿಷ ನೆನಿಬೇಕು. ಹಾಂ, ನೆನೀಲಿ. ಆಮೇಲೆ ಇದು ದೋಸೆ ಮಾಡೋದು ತೋರಿಸ್ತೇನೆ ನಿಮಗೆ. ಬೇಕಂದ್ರೆ ಇನ್ನೊಂದು ಸ್ವಲ್ಪ ತಿಳು ಮಾಡ್ಕೋತೀನಿ, ನೋಡ್ತೇನೆ ಹಾಕಿ ಕರೆಕ್ಟ್ ಬಂತು ಇದನ್ನು ಮಾಡ್ತೀನಿ, ಇಲ್ಲಾಂದ್ರೆ ಸ್ವಲ್ಪ ನೀರು ಹಾಕಿ ತಿಳು ಮಾಡ್ಕೋತೀನಿ ನೋಡಿ. ಆ ಜಾರ್ದಾಗ ಏನು ರುಬ್ಬಿದ್ದಿರ್ತೈತಲ್ಲ, ಸ್ವಲ್ಪ ನೀರು ಹಾಕಿದ್ದೇನೆ. ಭಾಳ ತಿಳು ಮಾಡ್ಕೋಬಾರ್ದು. ತಿಳು ಮಾಡ್ಕೊಂಡ್ರೆ ದೋಸೆ ಎಳಂಗಿಲ್ಲ. ಯಾಕಂದ್ರೆ ಇದ್ರಾಗ ಉದ್ದಿನ ಬ್ಯಾಳಿದ ಅಂಶ ಇರಂಗಿಲ್ಲಲ್ಲ, ಅದಕ್ಕೆ ಅದು ದೋಸೆ ಎಳಂಗಿಲ್ಲ. ಮತ್ತು ನಾವು ಸ್ವಲ್ಪ ದಿಪ್ಪನ ಹಾಕ್ಕೇನಿ, ನಿಮಗೆ ಹಾಕೋದು ತೋರಿಸ್ತೇನೆ ನೋಡಿ. ಇಲ್ಲೊಂದು ದೋಸೆ ಹಂಚಿಟ್ಕೊಂಡೇನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ತೇನೆ.
ಹಂಚ ಒಂದು ಸ್ವಲ್ಪ ಜಾಸ್ತಿ ಕಾದೈತಿ, ಒಂದು ಸ್ವಲ್ಪ ಗ್ಯಾಸ್ ಸಣ್ಣ ಮಾಡ್ತೀನಿ. ಸ್ವಲ್ಪ ಕೊತ್ತಂಬರಿ ಹಾಕತ್ತೀನಿ, ನಿಮಗೆ ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲಂದ್ರೆ ಬಿಟ್ಟರು ನಡೀತೈತಿ. ನಾವು ಸ್ವಲ್ಪ ಅಲಂಕಾರಕ್ಕೆ ಚಂದ ಕಾಣ್ತೈತಿ ಅಂತ ಹಾಕತ್ತೀನಿ. ಮತ್ತು ಸ್ವಲ್ಪ ಎಣ್ಣೆ ಬಿಡ್ತೀನಿ ಸಣ್ಣಗೆ. ಮುಚ್ಚಳ ಮುಚ್ತೀನಿ ನೋಡಿ, ಮುಚ್ಚಳ ತೆಗಿತೀನಿ. ಸ್ವಲ್ಪ ಗುತ್ತಗೆನ ಹಾಕ್ಕೇನಿ, ನಾ ತಿಳು ಹಾಕಂಗಿಲ್ಲ ನೋಡಿ, ಹೊಳಿಸಿ ಹಾಕ್ಕೇನಿ. ಸ್ವಲ್ಪ ಎಣ್ಣೆ ಬಿಡ್ತೀನಿ ನೋಡಿ, ತೆಗಿತೇನೆ. ನೋಡಿ, ಹೆಸರು ಕಾಳು ದೋಸೆ ರೆಡಿ ಆಗೈತೆ. ಇವು ಭಾಳ ಪೇಪರ್ ದೋಸೆಗತೆ ಮಾಡಕ್ಕೆ ಬರಂಗಿಲ್ಲ, ಒಂದು ಸ್ವಲ್ಪ ದಿಪ್ಪನ ಮಾಡಬೇಕು. ನೋಡಿ ಎಷ್ಟು ಚಲೋ ಆಗ್ಯಾವ. ಮತ್ತು ನೋಡಿ ಎರಡೂ ತೋರ್ಸಾಕತ್ತೇನಿ. ಮತ್ತು ಅದರ ಜೊತೆ ನಾನು ಹಂಗೆ ಬಟಾಟೆ ಪಲ್ಯ ಮಾಡಿದ್ದೇನೆ, ಆಲೂ ಪಲ್ಯ ಅಂತಾರಲ್ಲ ನೀವು, ಆಲೂ ಪಲ್ಯ ಮಾಡಿದ್ದೇನೆ. ಮತ್ತು ಇದು ಹೆಸರು ಕಾಳು ದೋಸಾಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.